ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂಬತ್ತನೇ ತರಗತಿಯ ಮೌಲ್ಯಾಂಕನ ನಿರ್ಣಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎರಡನೆಯ ಭಾಗವನ್ನು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಕಲಿಕೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಎರಡನೇ ಭಾಗದಲ್ಲಿ ಈ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೀರಿ ಅಂತ ಹೇಳಿದ್ದಾರೆ. ಮೂರು ಅಂಕದ ಒಂದು ಪ್ರಶ್ನೆ. ಇಲ್ಲಿ ಮಲ್ಲಿಗೆಯಲ್ಲದೆ ಸಂಪಗೆಯಲ್ಲದೆ ದಾಳಿಂಬ ಮಲ್ಲದಪ್ಪವ ಚಂದಂ. ಇಲ್ಲಿ ಹನ್ನೆರಡು ಮಾತ್ರೆಯ ಮೂರು ಗಣಗಳು ಮೊದಲನೇ ಸಾಲು. ಇಲ್ಲಿ ಎರಡನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಐದು ಗಣಗಳ ಅಂದರೆ ಇಪ್ಪತ್ತು ಒಟ್ಟು. ಇಲ್ಲಿ ಹನ್ನೆರಡು ಅಂದರೆ ಮೂವತ್ತೆರಡು ಬರ್ತಾ ಇದ್ದಾವೆ. ಅಂದರೆ ಇದು ಕಂದ ಪದ್ಯ. ನೆಕ್ಸ್ಟು ಏಳನೇ ಪ್ರಶ್ನೆ ಅಂದರೆ ರೋಮನ್ ಅಂಕೆ ಏಳರೊಳಗ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯವನ್ನು ಗೊಳಿಸಿ ಅಂತ ಹೇಳಿದೆ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿನ ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಅಂದರೆ ಅಲಂಕಾರ ಉಪಮಲಂಕಾರ ಆಗುತ್ತೆ. ಉಪಮೇಯ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮವಾಚಕ ಅಂತೆ ಸಮಾನ ಧರ್ಮ ಹಾರಾಡುವುದು. ಸಮನ್ವಯ ಇಲ್ಲಿ ಉಪಮೇಯವಾದ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಹೋಲಿಸಲಾಗಿದೆ, ಆದ್ದರಿಂದ ಇದು ಉಪಮಲಂಕಾರ. ಇನ್ನು ರೋಮನ್ ಅಂಕೆ ಎಂಟು, ಕೆಳಗಿನ ಗಾದೆ ಮಾತನ್ನು ಯಾವುದಾದರೂ ಒಂದನ್ನು ಗಾದೆ ಮಾತಿನ ಮಹತ್ವವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ತುಂಬಿದ ಕೊಡ ತುಳುಕುವುದಿಲ್ಲ ಎಂಬ ಒಂದು ಗಾದೆ ಮಾತನ್ನು ತೆಗೆದುಕೊಳ್ಳಲಾಗಿದೆ. ಅದರ ವಿವರಣವನ್ನು ನಾನು ಈ ವಿಡಿಯೋದಲ್ಲಿ ಕೊಟ್ಟಿರುತ್ತೇನೆ. ನೀವು ಇದನ್ನು ಪಾಸ್ ಮಾಡಿ ಇದರ ಬಗ್ಗೆ ನೀವು ಬರೀಬಹುದು. ಯಾವುದೇ ರೀತಿಯ ಸಾಧನೆ ಮಾಡದಿದ್ದರೂ ಅವರು ಎಲ್ಲ ಜ್ಞಾನವನ್ನು ಹೊಂದಿರುತ್ತಾರೆ ಅಂತೇಳಿ ಕೊನೆಯಲ್ಲಿ ಇದನ್ನು ವಿಡಿಯೋನ ಪಾಸ್ ಮಾಡಿ ನೀವು ಬರೀರಿ. ನಂತರದ ಪ್ರಶ್ನೆ, ಕೆಳಗಿನ ವ್ಯಾಖ್ಯೆ ಅಥವಾ ಹೇಳಿಕೆಗಳನ್ನು ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೀರಿ. ಮಾನವತೆಯ ವಿಶ್ವ ಅನುಸರಿಸಬೇಕಾದ ಮಾರ್ಗ. ಇಲ್ಲಿ ಆಯ್ಕೆ ಈ ಮೇಲಿನ ವ್ಯಾಖ್ಯವನ್ನು ಪಠ್ಯಪುಸ್ತಕ ರಚನಾ ಸಮಿತಿ ಸಿದ್ಧಪಡಿಸಿದ ನಿಗದಿಪಡಿಸಿದ ಅಳವಡಿಸಿಕೊಂಡು ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ರಾಧಾಕೃಷ್ಣನ್ ಅವರು ಕೆನಡಾದ ರೇಡಿಯೋ ಭಾಷಣ ಮಾಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ವಿಸ್ತಾರ ಸರ್ವ ಸಮಸ್ಯೆಗಳಿಗೂ ಮಾನವೀಯತೆ ಇಲ್ಲದಿರುವುದೇ ಇಡೀ ವಿಶ್ವದ ಭಾರತ ಸೌಹಾರ್ದತೆಯ ನೆಲವಾಗಿದೆ. ವಿಶ್ವದ ಪ್ರತಿಯೊಬ್ಬರೂ ಮಾನವೀಯತೆಯನ್ನು ಅನುಸರಿಸಬೇಕೆಂಬುದು ತಮ್ಮ ರೇಡಿಯೋ ಭಾಷಣದಲ್ಲಿ ಹೇಳುವಾಗ ಈ ಮೇಲಿನ ಮಾತು ಸ್ವಾರಸ್ಯಪೂರ್ವವಾಗಿ ಮೂಡಿಬಂದಿದೆ.
ನಂತರದ ಪ್ರಶ್ನೆ ಮೂವತ್ನಾಲ್ಕು, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ ಶರ್ಮಾ ರವರು ಬರೆದಿರುವ ಚನ್ನಭೈರಾದೇವಿ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ರಾಣಿ ಚೆನ್ನಭೈದೇವಿಯು ಯುದ್ಧ ತಂತ್ರವನ್ನು ವರ್ಣಿಸುವಾಗ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ, ರಾಣಿಯು ಹೊನ್ನಾವರ ಕೋಟೆಯನ್ನು ಸಂಪೂರ್ಣ ತೆರವುಗೊಳಿಸಿ ಪೋರ್ಚುಗೀಸರು ಬಂದರಿನಿಂದ ಹೊರಬರುವ ನಂತರ ಪಲಾಯನ ಮಾಡಿ ಎಂದು ಭೈರವ ನಾಯಕನಿಗೆ ಹೇಳಿದರು. ಆಗ ಭೈರವ ನಾಯಕನು, ಮಹಾರಾಣಿ ತಮ್ಮ ನಮ್ಮ ಯೋಧರು ಹತ್ತು ತುಗಳಿಗೆ ಬೆನ್ನು ತೋರಿಸಬೇಕು ಎಂದಾಗ ನಾಯಕರೇ ಯುದ್ಧ ತಂತ್ರವನ್ನು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು ಎಂದು ಹೇಳಿದರು. ನೆಕ್ಸ್ಟ್ ಪ್ರಶ್ನೆ, ನಿನ್ನತ್ಯತೆ ಕರುಣಿ ನಿನ್ನ ನಿನ್ನತ್ಯತೆ ಕರುಣಿ. ಇಲ್ಲಿ ಆಯ್ಕೆ ಈ ಮೇಲಿನ ವಾಕ್ಯವನ್ನು ಹರಿಹರ ಕವಿ ಬರೆದಿರುವ ನಂಬಿಯಣ್ಣನ ರಗಳೆ ಕೃತಿಯಿಂದ ಆರಿಸಿಕೊಂಡು ಹರಿಲೀಲೆ ಗದ್ಯ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ನಂಬಿಯಣ್ಣನ ಮದುವೆಯನ್ನು ನಿಲ್ಲಿಸಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ಹಾಗೂ ಬರುತ್ತೇನೆಂದು ಹೇಳುವ ಸಂದರ್ಭದಲ್ಲಿ ಶಿವ ಹೇಳಿದ ಮಾತಿದು. ಸ್ವಾರಸ್ಯ, ನಂಬಿಯಣ್ಣನ ಮದುವೆಯಲ್ಲಿ ನಿಲ್ಲಿಸಲು ಭೂಲೋಕಕ್ಕೆ ಹೋಗುವುದಾಗಿ ಶಿವನು ಹೇಳಿದಾಗ ಗಿರಿಜೆ ತಾನು ಬರುತ್ತೇನೆಂದಳು. ಅದಕ್ಕೆ ತಲೆಬಾಗು. ನೆಕ್ಸ್ಟ್ ಮೂರನೇ ಮೂವತ್ತಾರನೇ ಪ್ರಶ್ನೆ, ಅದಕ್ಕೆ ತಲೆಬಾಗುವುದು ಸೃಷ್ಟಿಯೊಳವರ್ಮ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ್ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕಠಿಣ ಭಾಷಣಕ್ಕೆ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುತ್ತದೆ ಎಂದು ಹೇಳುವ ಸಂದರ್ಭ. ಸ್ವಾರಸ್ಯ, ಹೇಮಂತನ ಆರಂಭದಿಂದ ತಟಸ್ಥೆ ಪ್ರಾದೇಶಿಕ ಪ್ರಕೃತಿಗೆ ಬೇಡವೇ ಹೇಮಂತ ಋತುವನ್ನು ಎದುರುಕೊಳ್ಳುವ ಬಗ್ಗೆ ಹಾಗೂ ಹೇಮಂತ ಈ ಕಠಿಣ ಬಲೆಯಾಗುವೇನು ಎಂದು ಹೇಳುವಾಗ ಈ ಮಾತು ಸ್ವಾರಸ್ಯಕರವಾಗಿದೆ. ಬೆಳೆ ಬೆಳೆಯುತ್ತ ದೀವಿನಾದೆ. ಆಯ್ಕೆ ಈ ಮೇಲಿನ ವಾಕ್ಯವನ್ನು ಶಿಶುನಾಳ್ ಶರೀಫರು ಬರೆದಿರುವ ಬಿದಿರು ಪತ್ತರದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬೆಳೆಯುವ ಬೇಡಿಕೆ ಹುಟ್ಟುವಾಗ ಹುಲ್ಲಾಗಿ ಬೆಲೆ ಬೆಳೆ ಬೆಳೆಯುತ್ತಾ ಮೈ ಕೊಳಕುತ್ತದೆ ಎಂದು ಹೇಳುವ ಸಂದರ್ಭ ಬಂದ ಮಾತಿದು. ಸ್ವಾರಸ್ಯ, ಬಹುಕಾರಕವಾಗಿ ಬೆಳೆಯುವ ಬಿದಿರು ಹುಟ್ಟುವಾಗ ಹುಲ್ಲಾಗಿ ಹುಟ್ಟುತ್ತದೆ. ಇದು ಹುಲ್ಲಿನ ಜಾತಿಗೆ ಸೇರಿದ ಮಟ್ಟು ಸಸ್ಯ. ಬೆಳೆ ಬೆಳೆಯುತ್ತಾ ಹುಲ್ಲಾಗಿಕೊಳ್ಳುತ್ತದೆ ಎಂದು ಬೆಳೆಯನ್ನು ಬೆಳೆಯ ಬಗ್ಗೆ ಶರೀಫರು ಹೇಳುತ್ತಾರೆ. ಬಡತನ ಹೊತ್ತಾನೆ ದೊರಕಿ ಫಲವೇನು? ಹರಿಶ್ಚಂದ್ರ ತನ್ನ ಬಳಿಗೆ ಬಂದು ಸುಂದರವಾಗಿ ನರ್ತಿಸಿ ಮನಸ್ಸಿನ ಸಂತಸ ನೀಡಿದ ಗಾಯ ಗಾಣರಾಣಿಯರಿಗೆ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಹರಿಶ್ಚಂದ್ರರಿಗೆ ಬಡತನ ಬಂದ ಸಮಯದಲ್ಲಿ ಆನೆ ದೊರಕಿ ಫಲವೇನು, ಹಾಗೆಯೇ ತಮಗೆ ನೀವು ಈ ಬಹುಮಾನ ನೀಡಿದ್ದು ಸೂಕ್ತವಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ.
ನೆಕ್ಸ್ಟು ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಜಾತಿ ಕುಲ ಮತ ಧರ್ಮ ಪಾಶಗಳು ಕಡಿದೊಡೆದು ಎದೆ ಹಿಗ್ಗಿ ಹಾಡಬೇಕು, ಯುಗ ಯುಗಗಳಾಚೆಯ ಅಲ್ಲಿ ಲೋಕ ಲೋಕಾಂತರದಲ್ಲಿ ಈ ಆ ಹಾಡು ಗುಡುಗಬೇಕು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ನಲವತ್ತನೇ ಪ್ರಶ್ನೆಗೆ ಉತ್ತರವನ್ನು ಕೊಡಲಾಗಿದೆ, ಅದನ್ನು ನೀವು ಪೌಸ್ ಮಾಡಿ ಬರ್ಕೊಳ್ಳಿ. ಈ ಮೇಲಿನ ಸಾಲುಗಳನ್ನು ಕನ್ನಡ ನಾಡು ನುಡಿ ಪದ್ಯ ಶ್ರೀ ವಿಜಯ ಬರೆದಿರುವ ಭಾಗದಲ್ಲಿ ಆರಿಸಿಕೊಳ್ಳಲಾಗಿದೆ. ಮೌಲ್ಯಗಳು ಆಶಯ ನಮ್ಮ ಕನ್ನಡ ನಾಡು ನುಡಿಯ ವಿಶಿಷ್ಟತೆಯನ್ನು ನಮ್ಮ ನಾಡಿನ ಕವಿತೆಗಳು ಮನಸಾರೆ ಹೊಗಳಿದ್ದಾರೆ. ಕನ್ನಡ ನಾಡಿನ ಸಂಸ್ಕೃತಿ ಹಾಗೂ ಭಾಷಾ ಹಿರಿಮೆ ಸುಂದರವಾಗಿ ವರ್ಣಿಸಿದ್ದಾರೆ. ಕನ್ನಡದ ಕವಿಗಳ ಭಾಷಾ ಕಾಳಜಿಯನ್ನು ಅವರ ಕಾವ್ಯಗಳಲ್ಲಿ ನಾವು ಕಾಣಬಹುದು. ನೆಕ್ಸ್ಟ್ ಪ್ರಶ್ನೆ ರೋಮನ್ ಅಂಕೆ ಒಂಬತ್ತು, ಎರಡು ಅಂಕದ್ದು ನಾಲ್ಕು ಪ್ರಶ್ನೆಗಳಿದ್ದಾವೆ. ಜಯಪುರದಲ್ಲಿರುವ ಸ್ಮಾರಕ ವಿಶೇಷತೆ ಪರಿಚಯ ಮಾಡಿಕೊಡಿ ಅಥವಾ ಈ ಸ್ಮಾರಕ ಗಣಿತ ಸೂತ್ರಕ್ಕೆ ಏನೆಲ್ಲ ಕಾಣಿಕೆಯನ್ನು ನೀಡಿದೆ. ಜಂತರ್ ಮಂತರ್ ಹಳೆಯ ಕಾಲದ ಖಗೋಳಶಾಸ್ತ್ರ ಪರಿಶೀಲನಾದಲ್ಲಿ ನಾಲ್ಕುನೂರರಿಂದ ಐದುನೂರು ವರ್ಷಗಳ ಪೂರ್ವದಲ್ಲಿ ಖಗೋಳಶಾಸ್ತ್ರಜ್ಞರು ಗ್ರಹ ಸೂರ್ಯ ಚಂದ್ರ ಕಾರ ಅಲೆ ಪರಿಶೀಲಿಸಿ ನೋಡುವ ಸಲುವಾಗಿ ಅಲ್ಲಿ ವಿಚಿತ್ರವಾದ ಸಾಧನಗಳನ್ನು ನೆಟ್ಟಿದ್ದಾರೆ. ಅಂತ ಹತ್ತೆಂಟು ವಿಧಗಳ ಸಾಧನಗಳನ್ನು ವಿಚಿತ್ರ ರಚನೆಗಳಿಂದ ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಲ್ಲೂ ಸೂರ್ಯ ನಕ್ಷತ್ರಗಳ ಗಳಿಗೆ ಪರಿಶೀಲಿಸುವುದಕ್ಕೆ ಏನೆಂದು ಏರ್ಪಾಟುಗಳಿವೆ. ಪ್ರತಿಯೊಂದು ಸಾಧನ ಮೇಲೂ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿ ಮೊದಲಾದವು ನಮೂದಿಸಿದೆ. ದೂರದರ್ಶಕ ಯಂತ್ರಗಳ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳಗಳ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನ ಗಣಿತಕ್ಕೆ ಸೂಕ್ಷ್ಮ ಪರಿಶೀಲನೆ ಕೊಡುತ್ತದೆ. ಇನ್ನು ನಲವತ್ತೆರಡನೇ ಪ್ರಶ್ನೆ, ಮೋಹ ಮುಸುರಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನೋ ಬಂದರೂ ಕೂಡ ತಾಳಬೇಕು. ಈ ಪದ್ಯವನ್ನು ಆಧಾರವಾಗಿಟ್ಟು ಪಾರಿವಾಳ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಇಲ್ಲ ಅಥವಾ ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಾಚರಣೆ ಮಾಡಬೇಕು ಎಂಬುದು ಕೊಡಲಾಗಿದೆ. ಇಲ್ಲಿ ವಿಡಿಯೋನ ಪೋಸ್ ಮಾಡಿ ಅದರ ಉತ್ತರವನ್ನು ಬರ್ಕೊಳ್ಳಿ. ನಂತರದ ಪ್ರಶ್ನೆ ನಲವತ್ತ್ಮೂರನೇ ಪ್ರಶ್ನೆ, ಐನೂರು ವರ್ಷಗಳ ಹಳೆಯ ಅಂದರೆ ಈ ಗದ್ಯ ಭಾಗವನ್ನು ಓದಿಕೊಂಡು ಈ ಒಂದು ಗದ್ಯ ಭಾಗಕ್ಕೆ ಅ ಮತ್ತು ಬ ಪ್ರಶ್ನೆಗಳನ್ನು ಕೊಡಲಾಗಿದೆ, ಅದರ ಉತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಮರವನ್ನು ಕೊಂದ ಅಪರಾಧಕ್ಕೆ ಪಾಲ್ ಕೆಲೆನ್ ಮೇಲೆ ಯಾವ ಕ್ರಮ ಕೈಗೊಳ್ಳಲಾಯಿತು? ಅದರ ಉತ್ತರ ಹೀಗಿದೆ. ನಂತರದ ಪ್ರಶ್ನೆ ಬ, ಮರವನ್ನು ಉಳಿಸಲು ಅಮೆರಿಕನರು ಮಾಡುತ್ತಿದ್ದ ಪ್ರಯತ್ನಗಳೇನು? ವಿಡಿಯೋನ ಪೌಸ್ ಮಾಡಿ ಉತ್ತರವನ್ನು ಬರೀರಿ.
ನಂತರದ ಪ್ರಶ್ನೆ ನಲವತ್ನಾಲ್ಕು. ಇಲ್ಲಿ ಪತ್ರವನ್ನು ಕೊಡಲಾಗಿದೆ. ನಿಮ್ಮನ್ನು ಬೀದರಿನ ಅನುಭವ ನಗರದ ಸರ್ಕಾರಿ ಶಾಲೆ ವಿದ್ಯಾರ್ಥಿ ಅಲ್ಲಮ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯ ಆಚರಿಸಿದ ವಿಶ್ವಮಾನವ ದಿನಾಚರಣೆ ವರದಿ ಪ್ರಕಟಿಸುವಂತೆ ಮೌಲ್ಯವಾಣಿ ದಿನಪತ್ರಿಕೆ ಸಂಪಾದಕರಿಗೆ ಪತ್ರ ಬರೀರಿ. ಇಂದ ಅಲ್ಲಮ, ಒಂಬತ್ತನೇ ತರಗತಿ, ಸರ್ಕಾರಿ ಶಾಲೆ, ಅನುಭವ ನಗರ್, ಬೀದರ್. ಗೆ ಯಾರಿಗೆ? ಮಾನ್ಯ ಸಂಪಾದಕರು, ಮೌಲ್ಯವಾಣಿ ದಿನಪತ್ರಿಕೆ, ಬೀದರ್. ಮಾನ್ಯರೇ, ವಿಷಯ ವಿಶ್ವಮಾನವ ದಿನಾಚರಣೆ ವರದಿ ಪ್ರಕಟಿಸುವ ಕುರಿತು. ಮೇಲ್ಕಾಣಿಸಿದ ವಿಷಯದನ್ವಯ ನಮ್ಮ ಸರ್ಕಾರಿ ಶಾಲೆಯಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನವನ್ನು ಸವಿನೆನಪಿಗಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಮ್ಮ ಶಾಲೆಯಲ್ಲಿ ವಿಶ್ವ ಮಾನವ ದಿನಾಚರಣೆಯನ್ನು ಆಚರಿಸಿದೆವು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಹಲವಾರು ಸಾಹಿತಿಗಳು ಅತಿಥಿಗಳಾಗಿ ಭಾಗವಹಿಸಿ ಕಾರ್ಯಕ್ರಮದ ಸೊಬಗನ್ನು ಹೆಚ್ಚಿಸಿದರು. ಈ ಕಾರ್ಯಕ್ರಮದಲ್ಲಿ ಕುವೆಂಪುರವರ ಜೀವನ, ಅವರ ಕೃತಿಗಳು ಮತ್ತು ಪ್ರಶಸ್ತಿಗಳ ಬಗ್ಗೆ ಅನೇಕ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಕುವೆಂಪುರವರು ರಚಿಸಿದ ಕವನಗಳನ್ನು ರಾಗಬದ್ಧವಾಗಿ ಹಾಡಲಾಯಿತು. ಸಾಹಿತಿಗಳ ಅನಿಸಿಕೆಗಳು ನಮ್ಮ ಹೃದಯಗಳನ್ನು ಸೂರೆಗೊಂಡವು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅತಿಥಿಗಳು, ಅಧ್ಯಕ್ಷರು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿಶ್ವಾಸಿ ಅಲ್ಲಮ. ವರವಿಳಾಸ ಇವರಿಗೆ ಮಾನ್ಯ ಸಂಪಾದಕರು, ಮೌಲ್ಯವಾಣಿ ದಿನಪತ್ರಿಕೆ, ಬೀದರ್. ಇಷ್ಟು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಇನ್ನು ಕೊನೆಯ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯದಲ್ಲಿ ಕ್ಕಿಂತ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನು ಬರೀರಿ ಅಂತ ಹೇಳಿದರೆ ಸಾವಯವ ಕೃಷಿ ಅಥವಾ ಗ್ರಂಥಾಲಯದ ಮಹತ್ವ. ಐದು ಅಂಕದ ಪ್ರಶ್ನೆ. ಇಲ್ಲಿ ಸಾವಯವ ಕೃಷಿಯ ಬಗ್ಗೆ ಬರೆಯಲಾಗಿದೆ. ಪರಿಸ ಪೀಠಿಕೆ ಬರೀರಿ, ಪೀಠಿಕೆ ಆದ ನಂತರ ವಿವರಣೆ ಬರೀರಿ, ವಿವರಣೆ ಆದ ನಂತರ ಉಪಸಂಹಾರ. ಇದನ್ನು ಪೌಸ್ ಮಾಡಿ ಇದನ್ನು ನೀವು ಬರೀಬಹುದು.